ಸೊ ಡೆಡಿಕೇಟೆಡ್ ಆಗಿ ರಣಹದ್ದಿನಗಾಗಿ ಮಾಡಿರುವಂಥ ಧಾಮ ಇದು. ಇಂಡಿಯಾದಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಓ, ಎಂಟುನೂರ ಐವತ್ತಾರು ಎಕರೆ. ಪರವಾಗಿಲ್ಲ ಗುರು, ಯಾವ ರಣಹದ್ದು ಕಣ್ಣು ಇದ್ರ ಮೇಲೆ ಬಿದ್ದಿಲ್ಲ. I repeat, ಯಾವ ರಣಹದ್ದಿನ ಕಣ್ಣು ಇದ್ರ ಮೇಲೆ ಬಿದ್ದಿಲ್ಲ. ಇದೇ ಇದು ಲೇಕ್ ತೋರಿಸ್ತಾ ಇದ್ದಾನೆ, ಪಕ್ಕದಲ್ಲಿ ಬಂಡೆ ಬೇರೆ ಅನ್ಕೋತೀರಾ. ಸೊ ನಾವು ಬಂದಿದ್ದೀವಿ ಶ್ರೀರಾಮ ದೇವರ ಬೆಟ್ಟ ಅಂತ. ಸೊ ರಾಮನಗರ ಇದೆಯಲ್ಲ ಅಲ್ಲಿ. ಇಲ್ಲಿ ಒಂದು ಪಕ್ಷಿಧಾಮ, ಸೊ ರಣಹದ್ದಿನ ಪಕ್ಷಿಧಾಮ ಅಂತ ಎರಡು ಸಾವಿರ ಹದಿನಾಲ್ಕರಲ್ಲಿ ಮಾಡಿದ್ದಾರೆ. ಸೊ ಇದು ಭಾರತದಲ್ಲೇ ಮೊದಲ ರಣಹದ್ದಿನ ಪಕ್ಷಿಧಾಮ ಅಂತ ಇದು. ಓಕೆ, ಹೆಂಗಂದರೆ ಇಲ್ಲಿ ಸ ಫಾರೆಸ್ಟ್ ಆಫೀಸರ್ಸ್ ಇರ್ತಾರೆ, ರಿಸರ್ಚ್ ಎಲ್ಲ ನಡೀತಾ ಇದೆ, ಫಾರಿನಿಂದೆಲ್ಲ ಜನಗಳು ಬಂದು ರಿಸರ್ಚ್ ಮಾಡ್ತಾರೆ. ಅದು ರಣಹದ್ದು ಹೆಂಗಂದರೆ ಅದು ಹಾಗೆ ಬೇಟೆ ಆಡಲ್ಲ ಅಂತೆ ಅದು. ಸೊ ಇಲ್ಲಿಂದ ನಾಗರಹೊಳೆ ಅಥವಾ ಕಾಡು ಇಲ್ಲಿ ಇದೆಯಲ್ಲ, ಅಲ್ಲೆಲ್ಲ ಹೋಗಿ ಪ್ರಾಣಿಗಳು ಬೇಟೆ ಆಡಿರುತ್ತಲ್ಲ, ಬೇಟೆ ಆಡಿ ತಿಂದುಬಿಟ್ಟಿರುವಂಥ ಮಾಂಸನ ತಿಂದು ಇಲ್ಲಿ ಬರುತ್ತಂತೆ. ಇಲ್ಲಿ ಬಂದು ಇದ್ದು ಒಂದು ಮೂರು ದಿನ ಇರುತ್ತಂತೆ. ಸೊ ಮೊಟ್ಟೆ ಹಸುವಾದಾಗ ಮತ್ತೆ ವಾಪಸ್ ಹೋಗುತ್ತಂತೆ. ಸೊ ಇದು ಹೋಗೋದು ಬರೋದು ಇದೇ ನಡೀತಾ ಇದೆ ಅಂತೆ. ಅವ್ರು ಹೇಳ್ದಂಗೆ ಮೊನ್ನೆ ಶುಕ್ರವಾರ ಮೂರು ರಣಹದ್ದು ಬಂದು ಕೂತ್ಕೊಂಡಿತ್ತಂತೆ. ಅದಾದಮೇಲೆ ಇನ್ನೊಂದು ಹೇಳಿದ್ರು, ವರ್ಷಕ್ಕೆ ಒಂದೇ ಮೊಟ್ಟೆ ಇಡೋದಂತೆ ಅದು. ಸೊ ಒಂದು ಮೊಟ್ಟೆ ಮಾತ್ರ ಇಡುತ್ತೆ. ಹೀಗಾಗಿ ಸಂಖ್ಯೆಗಳು ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಬಟ್ ಆದ್ರೂ ಇದಕ್ಕೊಂದು ಧಾಮ ಅಂತ ಮಾಡಿ ಅದಕ್ಕೆ ಪ್ರೊಟೆಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಒಳಗಡೆ ಹೋಗೋಣ. ಹ್ಞೂ, ಚೆನ್ನಾಗಿದೆ ಅಲ್ಲ ಶ್ರೀರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿ ಧಾಮ. ಸೊ ಇದು ಬೆಟ್ಟದ ಹಿಂದೆ ಸಿಕ್ಕಾಪಟ್ಟೆ ಹಿಸ್ಟ್ರಿ ಎಲ್ಲ ಇದೆ. ವನವಾಸದ ಟೈಮಲ್ಲಿ ರಾಮ ಮತ್ತು ಸೀತಾ ಅವರೆಲ್ಲ ಇಲ್ಲಿ ಎಷ್ಟೋ ಒಂದು ನಾಲ್ಕೈದು ವರ್ಷ ಇದ್ರಂತೆ ಇಲ್ಲಿ. ಸೊ ಹೀಗಾಗಿ ಇದು ರಾಮದೇವರ ಬೆಟ್ಟ ಅಂತ ಹೆಸರು ಬಂದಿದೆ. ಸೊ ಬನ್ನಿ ಒಳಗೆ ಹೋಗಿ ಏನಿದೆ ನಿಮ್ಮ ನಾವು ನಿಮ್ಗೆ ತೋರಿಸ್ತೀವಿ. ಶ್ರೀರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿ ಧಾಮ, ರಾಮನಗರ ಪ್ರಾದೇಶಿಕ ವಲಯ, ಸರ್ಕಾರಿ ಅಧಿಸೂಚನಾ ಸಂಖ್ಯೆ, ಒಟ್ಟು ವಿಸ್ತೀರ್ಣ ಓ ಎಂಟುನೂರ ಐವತ್ತಾರು ಎಕರೆ. ಪರವಾಗಿಲ್ಲ ಗುರು, ಯಾವ ರಣಹದ್ದು ಕಣ್ಣು ಇದ್ರ ಮೇಲೆ ಬಿದ್ದಿಲ್ಲ. I repeat, ಯಾವ ರಣಹದ್ದಿನ ಕಣ್ಣು ಇದ್ರ ಮೇಲೆ ಬಿದ್ದಿಲ್ಲ. ಯಾಕೆ ಹೇಳಿ, ಇಲ್ಲಿ ರಣಹದ್ದು ಆಲ್ರೆಡಿ ಇದೆ, ಒರಿಜಿನಲ್ ರಣಹದ್ದು. ಎಂಟುನೂರ ಐವತ್ತಾರು ಎಕರೆ. ಸೊ ಅವ್ರ ಹತ್ರ ಬೈನಾಕ್ಯುಲರ್ ಇರುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ. ಅವ್ರು ಕೌಂಟ್ ತೊಗೋತಾರೆ ಇಲ್ಲಿಂದನೇ ಅಥವಾ ಮೇಲಕ್ಕೆ ಹೋಗಿ. ವಾಚ್ ಟವರ್ಸ್ ಎಲ್ಲ ಇದೆ ಅಂತೆ. ಸಾಕದಾಗಿದೆಯಲ್ಲ.
ಹೌದು.
ಸೊ ಮೇಲೆ ಹೋದ್ರೆ ಹದ್ದುಗಳೇನಾದರೂ ಕಾಣಿಸುತ್ತಾ?
ಅದೆಲ್ಲ ಇಲ್ಲೇ ಇದೇ ಸ್ಪಾಟಲ್ಲಿ ಕೂರುತ್ತದು. ಇದು ಕಾಣಿಸ್ತಿದೆಲ್ಲ ಬಂಡೆ, ಹಾಂ, ಅಲ್ಲೇ ಕೂರೋದದು.
ಹಾಂ, ಇಲ್ಲಿ ಬಂಡೆ ಬಂಡೆ ಕಡೆನಾ? ಹಾಂ ಹಾಂ
ಹಾಗಾದರೆ ನೀವು ಯಾವಾಗಲೂ ಇರಲ್ಲ ಅದು. ಇಲ್ಲಿ ಒನ್ ಡೇ ಬಂದರೆ, ಇವತ್ತು ಸಾಯಂಕಾಲ ಬಂದರೆ ನಾಳೆ ಸಾಯಂಕಾಲವರೆಗೂ ಇಲ್ಲೇ ಇರುತ್ತೆ.
ಹಾಂ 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 ಹಾಂ
ಈ ಟೈಮಲ್ಲಿ ಬಂದರೆ ನವೆಂಬರ್ ಟು ಮಾರ್ಚಲ್ಲಿ ಬಂದರೆ ಇಲ್ಲ ಅಂದ್ರೂ ಡೈಲಿ ಇರುತ್ತೆ, ಹೋಗಲ್ಲ.
ಓಕೆ.
ಯಾಕಂದರೆ ಮೊಟ್ಟೆ ಇಡೋ ಸೀಸನ್ನು, ವರ್ಷಕ್ಕೆ ಒಂದೇ ಮೊಟ್ಟೆ ಇಡೋದು, ವರ್ಷಕ್ಕೆ ಒಂದೇ ಮೊಟ್ಟೆ.
ವರ್ಷಕ್ಕೊಂದೇ ಮೊಟ್ಟೆ ಅದು. ಹಾಂ ಹಾಂ
ಅದಕ್ಕೋಸ್ಕರ ಪಾಪ್ಯುಲೇಷನ್ ಜಾಸ್ತಿ ಇಲ್ಲ ಅದ್ರದ್ದು.
ಓಕೆ.
ಈಗ ಇಕ್ ಇವಾಗ ಈಗ ಸ್ಟಾರ್ಟ್ ಆಗಿದೆ. ನೀವು ಮಾರ್ಚ್ವರೆಗೂ ಬಂದರೆ ಕಂಪಲ್ಸರಿ ಎರಡು ಪೇರ್ ಇರುತ್ತೆ.
ಹಾಂ ಹಾಂ ಹಾಂ
ಒಂದು ಜ ಅಡಲ್ಟು, ಒಂದು ಇದು ಇದಿರುತ್ತೆ.
ಹಾಂ ಹಾಂ.
ಇವಾಗ ಅದು ಸ್ಟಾರ್ಟ್ ಮಾಡಿದೆ ಅಲ್ಲೇ ಮೊಟ್ಟೆ ಇಡೋದು.
ಸೊ ಎಷ್ಟು ಬಗೆ ಹದ್ದುಗಳಿದೆ ಇಲ್ಲಿ?
ಎರಡು ಜಾತಿ, ಒಂದು ಇಂಡಿಯನ್ ಭಾರತೀಯ ರಣಹದ್ದು, ಇನ್ನೊಂದು ಕುಂಬಾರ ಕೋಡಿ, ಈಜಿಪ್ಷಿಯನ್ ವಲ್ಚರ್.
ಎರಡು ಜಾತಿ. ಈಜಿಪ್ಟಿಯನ್. ಹಾಂ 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 ಹಾಂ
ಹಾಂ, ಈಜಿಪ್ಷಿಯನ್ ವಲ್ಚರ್ ಎರಡಿದೆ ಅಷ್ಟೆ. ಒಂಬತ್ತು ನಮಗೆ ಲಾಸ್ಟ್ ಕೌಂಟ್ ಆಗಿದ್ದು, ಒಂದೇ ಸರಿ ಒಂಬತ್ತು ಕೂತಿದ್ದು.
ಹಾಂ ಹಾಂ.
ಈಗ ಅದನ್ನು ಬಿಟ್ಟರೆ ರೀಸೆಂಟಾಗಿ ಐದು ಕೌಂಟ್ ಆಗಿದೆ.
ಐದು.
ಮರಿನೂ ಸೇರಿದ್ರೆ ಆರು.
ಸೊ ಲೆಕ್ಕ ಏನು ಇಲ್ಲಿಂದ ನೋಡ್ಬಿಟ್ಟು ಲೆಕ್ಕ ಹಾಕ್ತೀರಾ ಹೆಂಗೆ ಅದು?
ಇಲ್ಲ, ಮಾಮೂಲಿ ಬೈನಿಕ್ಲಿಯರ್ ಇದೆ, ಬೈನಿಕ್ಲಿಯರೇ ಕೌಂಟ್ ಮಾಡ್ತೀವಿ ನಾವು. ಹಾಂ, ಒಂದೇ ಕೂತಿದ್ದಾವೆ ಮಾಮೂಲಿ, ಒಂದೇ ಸಾಲಲ್ಲಿ ಐದೂ ಕೂತಿದ್ದವು, ಮರಿನೂ ಸೇರಿದ್ರೆ ಆರು.
ಬೈನಾಕ್ಯುಲರ್ ಲೆಕ್ಕ. ಹಾಂ ಹಾಂ. ಹ್ಞೂ ಹ್ಞೂ.
ಈಗ ಮೊನ್ನೆ ಶುಕ್ರವಾರ ಒಂದು ಎಂಟೂವರೆಯಲ್ಲಿ ಮೂರು ಬಂದಿದೆ, ಮೂರು.
ಮೂರು. ಹ್ಞೂ ಹ್ಞೂ.
ಈಗೆಲ್ಲ ಎರಡು ಇರ್ತದೆ ಅಷ್ಟೇ. ನಿನ್ನೆ ಎರಡು ಇದ್ದು, ಇವಾಗ ಹೋಗಿದೆ ಅಂದರೆ ಇನ್ನೊಂದು ಟೂ ತ್ರೀ ಡೇಸ್ ಬರೋಲ್ಲ. ಟೂ ತ್ರೀ ಎರಡು ಮೂರು ದಿನ ಬರೋಲ್ಲ.
ಓಕೆ, ಒಂದ್ಸಲ ಹೋದರೆ ಎರಡು ಮೂರು ದಿನ ಬರಲ್ಲ ವಾಪಸ್ ಈ ಕಡೆ.
ಅವು ನಾಗರಹೊಳೆ, ಬಂಡೀಪುರ ಅಲ್ಲೇ ಹೋಗೋದು.
ಓಕೆ, ಎಲ್ಲ ಕಡೆ ಸುತ್ತಕೊಂಡು ಮೊಟ್ಟೆ ಇಡೋದಕ್ಕೆ ಇಲ್ಲಿ ಬರುತ್ತೆ.
ಆಹಾರಕ್ಕೆ ಹೋಗೋದೇ ಅಲ್ಲೇನೆ, ಇನ್ನೆಲ್ಲೂ ಸಿಗಲ್ಲ ಅದು.
ಹಾಂ ಹಾಂ
ಈಗ ಯಾವ್ದಾರ ಬಂಡೀಪುರ ನಾಗರಹೊಳೆಯಲ್ಲಿ ಬೇಟೆಯಾಡಿರ್ತದೆ, ಅದು ಬಿಟ್ಟು ತಿಂದಿರ್ತದಲ್ಲ, ಅದನ್ನು ಮಾತ್ರ ತಿನ್ನೋದು, ಇದು ಬೇಟೆಯಾಡಲ್ಲ.
ಹಾಂ ಹಾಂ ಹಾಂ.
ಇದು ಯಾವುದಾದ್ರೂ ಪ್ರಾಣಿ ಸತ್ತಿ ಸಾಯಿಸಿ ತಿಂದಿರೋ ಪದಾರ್ಥ ತಿನ್ನುತ್ತೆ ಇದು.
ಹ್ಞೂ ಹ್ಞೂ. ಇದೇ ಬೇಟೆ ಆಡಲ್ಲ.
ಇದೇ ಬೇಟೆಯಾಡಲ್ಲ, ಯಾವುದೇ ಕಾರಣಕ್ಕೂ ಬೇಟೆಯಾಡಲ್ಲ.
ಹಾಂ.
ಯಾವ್ದಾದ್ರು ಪ್ರಾಣಿ ಬೇಟೆಯಾಡಿ ಬಿಟ್ಟಿರೋ ಮಾಂಸನೂ ತಿನ್ನುತ್ತೆ ಇದು.
ಹ್ಞೂ ಹ್ಞೂ. ನಮ್ಮಂಗೇನೆ ಅದು, ಬೇರೆಯವ್ರಿಗೆ ಹಿಂಸೆ ಮಾಡಲ್ಲ.
ಹಾಂ
ಬೇರೆಯವ್ರ ಹಿಂಸೆ ಮಾಡಿ ಬಿಟ್ಟು ಹೋಗಿರೋದನ್ನ ನಾವು ತಿಂತೀವಿ ಅಷ್ಟೇ.
ಹಾಂ, ಹಂಗೆ ಅದು ಇಲ್ಲಿ ಸೇರಿಸ್ಕೊಂಡಿರ್ತದೆ. ಇಲ್ಲಿಗೆ ಬಂದರೆ ಅದು ಮೂರು ದಿವಸಕ್ಕೆ ಆಹಾರ ಆಗುವಷ್ಟು ಸೇರಿಸ್ಕೊ ಬಂದು ಇಲ್ಲಿ ಕೂತ್ಕೊಂಡ್ರೆ ಮೂರು ದಿನ ಹೋಗಲ್ಲ.
ಮೂರು ದಿನದ ಆಹಾರ ಒಂದೇ ಸಲ ತಗೊಬಂದ್ಬಿಡುತ್ತೆ.
ಒಂದೇ ಸರಿ ತೊಗೊಬಂದು ಇಲ್ಲಿದ್ದು ಮೂರು ದಿನ ಆದಮೇಲೆ ಅದು ರಿಟರ್ನ್ ಹೋಗುತ್ತೆ.
ನೋಡಿ ಇಲ್ಲಿ ಎಣ್ಣೆ ಪಣ್ಣೆ ಹೊಡೆಯೋದು, ದಮ್ಗೆ ಮಾಡಿರಲ್ಲ, ಪ್ಲಾಸ್ಟಿಕ್ ಇಸಿದಲ್ಲ, ಅದು ಥರ ಎಲ್ಲ ಬರಬೇಡಿ ಇಲ್ಲಿ. ಓಕೆ, ಸೊ ಹಂಗೇನೆ ಚಟ ಗಿಟ ಇದ್ದರೆ ಎಲ್ಲ ಡಬ್ಬದಲ್ಲಿದೆ, ಅಲ್ಲೇ ಮಾಡ್ಕೊಳ್ಳಿ. ನೋಡಿ ರಿಸರ್ಚ್ ಮಾಡೋಕ್ಕೆ ದೊಡ್ಡ ದೊಡ್ಡ ಟ್ರೈಪಾಡ್ ಎಲ್ಲ ಕ್ಯಾಮ್ರಾ ತಗೊಂಡು.
ದೊಡ್ಡ ದೊಡ್ಡ ಲೆನ್ಸ್ ಎಲ್ಲ ತಗೊಂಡು ಫೋಟೋಗ್ರಾಫ್
ಚಲೋ ಸರ್, ಕಾಣಿಸ್ತಾ ಸರ್ ಇವತ್ತು? ಕಾಣಿಸಿಲ್ಲ.
ಇಲ್ಲ.
ಮೊನ್ನೆ ಶುಕ್ರವಾರ ಏನೋ ಬಂದಿತ್ತಂತೆ ಎರಡು ಮೂರು. ನೋಡಿ ಪಾಪ ಬೆಳಗ್ಗೆಯಿಂದ ಅವ್ರು ಕಾಯ್ತಿದ್ರಂತೆ ಹದ್ದು ನೋಡಬೇಕು ಅಂತ, ರಣ ಹದ್ದು ನೋಡಬೇಕು ಅಂತ. ಅಂದರೆ ಕಾಡಲ್ಲಿ ಇರುವಂಥ ರಣ ಹದ್ದು. ಸೊ ಪಾಪ ನಿರಾಸೆಯಿಂದ ವಾಪಸ್ ಹೋಗ್ತಾ ಇದ್ದಾರೆ. ಬಟ್ ಆದರೂ ಅವ್ರು ವಾಪಸ್ ಬರ್ತಾರೆ ನೋಡೋಕ್ಕೆ.
ರೋಡ್ ಇಂಪ್ರೂವ್ ಮಾಡಬೇಕು, ಎಲ್ಲ ರೋಡ್ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಕಾರ್ ಬಂದರೆ ಕಷ್ಟ, ಅಷ್ಟು ಈಸಿ ಅಲ್ಲ. ಓ ಟ್ರೆಕ್ ಮಾಡಬೇಕಲ್ಲ ನೋಡಿ. ಗಾಡಿಗಳು, ಕಾರ್ಗಳು, ಬಸ್ಗಳು, ರಾಡಿ ಲಾರಿಗಳು ಎಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ಬೇಕು. ಚಲೋ ನಡ್ರಿ ಹೋಗೋಣ. ಚೆನ್ನಾಗಿದೆ ಅಲ್ಲ ಪ್ಲೇಸು. ಎಲ್ಲೆಲ್ಲೋ ನೀನೇ, ಎಲ್ಲೆಲ್ಲೋ ನೀನೇ, ಎಲ್ಲೆಲ್ಲೋ ನೀನೇ, ಎಲ್ಲೆಲ್ಲೋ ನೀನೇ. ನಾವಿದ್ದೀವಿ ರಣಹದ್ದುಗಳ ಇನ್ಫಾರ್ಮೇಷನ್ ಸೆಂಟ್ರಲ್ಲಿ. ಸಾಕಾಗಿದೆ ಅಲ್ಲ. ಮಾಹಿತಿ ಕೇಂದ್ರ ಇದೆ ಅಲ್ಲಿ, ಇನ್ಫಾರ್ಮೇಷನ್ ಸೆಂಟ್ರು, ಅದೇ ವಲ್ಚರ್ ಸ್ಯಾಂಚುರಿ ಇದೆಯಲ್ಲ ಅಲ್ಲಿ. ನೀವೇನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಮಕ್ಕಳು ಆಟ ಆಡೋದೆಲ್ಲ ಇದೆಯಲ್ಲ. ಸೊ ಇಲ್ಲೆಲ್ಲ ಶೋಲೆ ಫಿಲಮ್ದು ಸೆಟ್ ಇತ್ತಂತೆ. ಓಕೆ, ಅಲ್ಲಿ ಇವರು ಇನ್ಫಾರ್ಮೇಷನ್ ಸೆಂಟ್ರ್ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಏನೇ ಇನ್ಫಾರ್ಮೇಷನ್ ಸಿಗುತ್ತೋ ಅದನ್ನು ನಾವು ಕಲೆಕ್ಟ್ ಮಾಡೋಣ.
ಈ ಎರಡು ವಲ್ಚರೇ ಫೇಮಸ್ ಇರೋದು. ಅದ್ರ ಬಿಟ್ಟರೆ
ಮೈ ಗಾಡ್, ನೋಡಿ ರಣಹದ್ದು. ಸೊ ಡೆಡಿಕೇಟೆಡ್ ಆಗಿ ರಣಹದ್ದಿನಗಾಗಿ ಮಾಡಿರುವಂಥ ಧಾಮ ಇದು.
ಅಮ್ಮ.
ಇಂಡಿಯಾದಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಸೊ ರಣಹದ್ದುಗಳು ನಾಗರಹೊಳೆ, ಬಂಡೀಪುರ ಅಲ್ಲೆಲ್ಲೋ ಊಟ ಮಾಡಿ ಮಾಂಸ ತಿಂದು ಮೂರು ದಿನ ಇರೋಕ್ಕೆ ಇಲ್ಲಿ ಬರ್ತವಂತೆ. ಇಲ್ಲಿ ಬಂದು ಎಲ್ಲ ಡೈಜೆಸ್ಟ್ ಆದಮೇಲೆ ಮತ್ತೆ ವಾಪಸ್ ಹೋಗಿ ಅಲ್ಲಿ ಹೋಗಿ ಮತ್ತೆ ಬೇಟೆಯಾಡ ತಿನ್ನಕ್ಕೆ ಹೋಗೋದು. ಸೊ ಇನ್ನೊಂದು ಮಾಹಿತಿ ಗೊತ್ತಾಯಿತು, ಇದು ಬೇಟೆ ಆಡಲ್ಲ ಅಂತೆ ಈ ಹದ್ದು. ಸೊ ಯಾವುದೋ ಪ್ರಾಣಿಗಳು ಬೇಟೆ ಆಡಿದ್ದು ಅಥವಾ ತಿಂದುಬಿಟ್ಟಿರೋದನ್ನ ಇದು ಹೋಗಿ ತಿನ್ಕೊಂಡು ಸ್ಟಾಕ್ ಮಾಡಿಕೊಂಡು ವಾಪಸ್ ಬರುತ್ತಂತೆ.
ಎಸ್ಪೆಷಲಿ ಇಲ್ಲಿ ಮರಿ ಹಾಕೋಕ್ಕೆ ಅದಕ್ಕೆ ಸೂಕ್ತ ಅನ್ಸ್ಕೊಂಡು ಇಲ್ಲಿ ಬರುತ್ತಂತೆ. ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ರಿಸರ್ಚ್ ಎಲ್ಲ ನಡೀತಾ ಇದೆ ಇಲ್ಲಿ. ನೀವು ನೋಡ್ಬೋದು, ರಾಮನಗರ ಸ್ಲಾತ್ ಕರಡಿಗಳು ಇದ್ದಾವೆ ಇಲ್ಲಿ, ಆಮೇಲೆ ಚಿರತೆಗಳು ಇವೆಲ್ಲ ಇದ್ದಾವೆ, ಸಿಕ್ಕಾಪಟ್ಟೆ ಇದ್ದಾವೆ.